Hi friends, welcome back to my YouTube channel. ಇವತ್ತು day in my life vlog ಮಾಡ್ತಾ ಇದ್ದೀನಿ. ಹಾಗಾಗಿ ಇವತ್ತು ಗುರುವಾರ ಆಗಿರೋದ್ರಿಂದ ಮಾರ್ನಿಂಗ್ ಬೇಗ ಎದ್ದು ಕಸ ಎಲ್ಲ ನೀಟಾಗಿ ಗುಡಿಸ್ಕೊಂಡು ಹಾಗೆ ನೆಲ ಒರೆಸ್ಕೊಳ್ತಾ ಇದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಎಲ್ಲ ಮುಗಿಸ್ಕೊಂಡೆ. ನೆಲ ಎಲ್ಲ ಒರೆಸ್ಕೊಂಡು ಆಮೇಲೆ ಸ್ನಾನ ಮಾಡ್ಕೊಂಡು ಬಂದೆ. ಬೇಗ ಸ್ನಾನ ಮಾಡ್ಕೊಂಡ್ಬಂದು ಇವತ್ತು ದೇವ್ರ ಸಾಮಗ್ರಿಗಳೆಲ್ಲ ತೊಳಿಬೇಕಿತ್ತು, ಹಾಗಾಗಿ ಕೆಲಸ ತುಂಬಾ ಇತ್ತು. ಮತ್ತು ಸ್ನಾನ ಮಾಡ್ಕೊಂಡ್ಬಂದು ದೇವ್ರ ಫೋಟೋಸ್ ಎಲ್ಲ ತೆಗೆದ್ಬಿಟ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಡೈಲಿ ದೀಪ ಹಚ್ಚೋದ್ರಿಂದ ವೈಟ್ ಟೈಲ್ಸ್ ಬೇರೆ ತುಂಬ ಗಲೀಜಾಗುತ್ತೆ, ಹಾಗಾಗಿ ನೀಟಾಗೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಫಸ್ಟು ಒರೆಸ್ಕೊಂಡು ಆಮೇಲೆ ದೇವ್ರ ಫೋಟೋ ಎಲ್ಲ ನೀಟಾಗಿ ಒರೆಸ್ಕೊಂಡು ಅದಕ್ಕೆ ನೀಟಾಗೆಲ್ಲ ಬಟ್ಟಿಕ್ಬಿಟ್ಟು ಪೂಜೆ ಮಾಡೋದಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಇಲ್ಲಿ ದೀಪ ಹಚ್ಚುತ್ತಾ ಇದ್ದೀನಿ ಫಸ್ಟಿಗೆ. ದೀಪ ಎಲ್ಲ ಹಚ್ಬಿಟ್ಟು ಪೂಜೆ ಎಲ್ಲ ಮಾಡ್ತಾ ಇದ್ದೀನಿ. ಪ್ರತಿ ಗುರುವಾರ ನಮ್ಮ ಮನೇಲಿ ಮಿಸ್ ಮಾಡ್ದಂಗೆ ಮಾಡ್ತೀವಿ. ಸಾಯಿಬಾಬಾವ್ರ ವಾರ ಆಗಿರೋದ್ರಿಂದ ಹಾಗೆ ಗುರು ರಾಘವೇಂದ್ರ ಅವ್ರದ್ದು ವಾರ ಆಗಿರೋದ್ರಿಂದ ಮಿಸ್ ಮಾಡದೆ ಇಲ್ಲ ನಮ್ಮ ಮನೆಯವರಾದರೂ ಮಾಡ್ತಾರೆ, ಇಲ್ಲ ನಾನಾದರೂ ಮಾಡ್ತೀನಿ. ಹಾಗಾಗಿ ಹೊಸ್ಲುಗೂ ಹಂಗೆ ಗಂಧದ ಕಡ್ಡಿ ಎಲ್ಲ ಹಚ್ಚುತ್ತಾ ಇದ್ದೀನಿ ಹೊರಗಡೆ. ಹಾಗೆ ಗಂಧದ ಕಡ್ಡಿ ಎಲ್ಲ ಹಚ್ಬಿಟ್ಟು ಆಮೇಲೆ ಕಾಯೆಲ್ಲ ಒಡಾಕ್ಬಿಟ್ಟು ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗ್ದಿದ್ದಾದ್ಮೇಲೆ ಹಾಗೆ ಟಿಫನ್ ಮಾಡಿಕೊಂಡು ಹಾಗೇನೆ ಶಾಪಿಂಗ್ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೆ. ಇಲ್ಲೇ ಬಗಲಗುಂಟೆ ಹತ್ರ ಇರುವಂಥ ವಿಶಾಲ್ ಮಾರ್ಟ್ಗೆ ಹೋಗೋಣ ಅಂತ ರೆಡಿ ಆಗಿಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ನಮ್ಮನೆ ಹತ್ರನೇ ಇದ್ರು ಫಸ್ಟು, ಅವರು ಬರ್ತಾ ಇದ್ದಾರೆ ನನ್ನ ಜೊತೆಲಿ, ಅನಿತಾ ಅಕ್ಕ ಅಂತ ಹೇಳ್ಬಿಟ್ಟು. ನಾನು ಮತ್ತು ಆವಕ್ಕ ಇಬ್ಬರು ಜೊತೆಲೇ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ ಬಸ್ಗೆ. ಆಮೇಲೆ ಅಕ್ಕನೂ ಬಂದರು, ನಾನು ಅಕ್ಕ ಇಬ್ರು ಒಟ್ಟಿಗೆ ಮಾರ್ಟ್ಗೆ ಹೋಗ್ತಾ ಇದ್ದೀವಿ.
On the mountain's crown, while rivers whisper truth as they flow down.
ಹೋಗಿ ವಿಶಾಲ್ ಮಾರ್ಟ್ಗೆ ರೀಚ್ ಆದ್ವಿ. ರೀಚ್ ಆಗಿಬಿಟ್ಟು ಹಾಗೆ ಕಲೆಕ್ಷನ್ಸ್ ನೋಡ್ತಾ ಇದ್ವಿ, ಬಟ್ಟೆ ಕಲೆಕ್ಷನ್ಸು. ಪರವಾಗಿಲ್ಲ, ಚೆನ್ನಾಗೇ ಇತ್ತು ಕಲೆಕ್ಷನ್ಸು. ಆಫರ್ಸ್ ಏನಿರಲಿಲ್ಲ ಜಾಸ್ತಿ,
Knotted in time.
Rate ಅಷ್ಟೇ ನಮಗೆ ಕಂಫರ್ಟಬಲ್ ಆಗಿರೋ ರೇಟೇನೆ ಇತ್ತು. ಹಾಗಾಗಿ ನೋಡ್ತಾ ಇದ್ವಿ. ಹೆಣ್ಮಕ್ಳು ಶಾಪಿಂಗ್ ಹೋದರೆ ಗೊತ್ತಲ್ವಾ ನಿಮ್ಗೂ, ತುಂಬ ಟೈಮ್ ಹೆಂಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಅದು ನೋಡ್ತಾ ಇದು ನೋಡ್ತಾ ಟೈಮ್ ಅಲ್ಲೇ ಕಳೆದೋಗ್ತಾ ಇರುತ್ತೆ ಟೈಮು. ಹಾಗಾಗಿ ಕಿಡ್ಸ್ ಸೆಕ್ಷನ್ನು ಇತ್ತು, ಮೆನ್ಸ್ ಇತ್ತು, ಹಾಗೆ ವುಮೆನ್ಸು ಇತ್ತು, ಮತ್ತು ಕಿಚನ್ ಐಟಮ್ಸ್ದು ಇತ್ತು, ಹಾಗೆ ಗ್ರೋಸರಿನೂ ಇತ್ತು. ಎಲ್ಲನೂ ಒಂದೇ ಹತ್ರ ಸಿಗುತ್ತೆ. ಹಾಗಾಗಿ ನಾವು ಅಲ್ಲಿಗೆ ಹೋಗಿದ್ವಿ ವಿಶಾಲ್ ಮಾರ್ಟ್ಗೆ. ಹಾಗೆ ಬಟ್ಟೆ ಎಲ್ಲ ಶಾಪಿಂಗ್ ಮಾಡಿಬಿಟ್ಟು ಮತ್ತು ನಾವು ಕಿಚನ್ ಸೆಕ್ಷನ್ಸ್ಗೆ ಹೋದ್ವಿ. ಸುಮ್ಮನೆ ನೋಡೋಣ ಅಂತ ಹೇಳ್ಬಿಟ್ಟು, ಏನಾದರೂ ಆಫರ್ಸ್ ಇದೆಯಾ ಇಲ್ವಾ, ಏನು ಯಾವ್ಯಾವ ರೇಟ್ ಏನಿದೆ ಅಂತ ಚೆಕ್ ಮಾಡೋಣ ಅಂತೇಳಿ ಹೋಗಿದ್ವಿ. ಫಸ್ಟ್ ಫ್ಲೋರಲ್ಲಿತ್ತು ಮೇಲ್ಗಡೆ, ಹಾಗಾಗಿ ಹೋಗಿದ್ವಿ. ವಾಟರ್ ಬಾಟಲ್ ಕಲೆಕ್ಷನ್ಸು, ಹಾಗೆ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಎಲ್ಲ ಇತ್ತು.
ತುಂಬಾ ಆಪ್ಷನ್ಸ್ ಇದ್ವು ತಗೊಳಕ್ಕೆ, ಬಟ್ ನಾವೇನೂ ತಗೊಳ್ಲಿಲ್ಲ. ಓನ್ಲಿ ಬಟ್ಟೆ ಮಾತ್ರ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ಅಷ್ಟೇನೆ. ರೇಟು ಹಂಗೇನೆ ಇತ್ತು, ಹಾಗಾಗಿ ನಾವೇನು ತಗೊಳ್ಳಿಲ್ಲ. ಆಮೇಲೆಲ್ಲ ಹಂಗೆ ನೋಡಿಕೊಂಡು ಮತ್ತೆ ಕೆಳಗಡೆ ಬಂದು ಬಟ್ಟೆ ಕಲೆಕ್ಷನ್ಸ್ ಇತ್ತಲ್ಲ, ಅಲ್ಲಿಗೇನೆ ಬಂದ್ಬಿಟ್ಟು ಬಿಲ್ ಮಾಡಿಸ್ತಾ ಇದ್ವಿ. ಹಾಗೇನೆ ನಾವು ತಗೊಂಡಿರೋ ಅಂಥ ಬಟ್ಟೆ ಎಲ್ಲ ಬಿಲ್ ಮಾಡಿಸ್ಕೊಂಡು ರಿಟರ್ನು ಬಂದ್ವಿ. ಇಷ್ಟೇ ನಾವು ತಗೊಂಡಿದ್ದು ಬಟ್ಟೆ. ಅವಕ್ಕ ಸ್ವಲ್ಪ ತಗೊಂಡು, ನಾನು ಸ್ವಲ್ಪ ತಗೊಂಡೆ. ಇದಾಗಿತ್ತು ಇವತ್ತಿನ ನನ್ನ ದಿನ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.